ಚಿಕ್ಕಪೇಟೆ ಕಡೆಗೆ ಕೆ ಆರ್ ಮಾರ್ಕೆಟ್ಗೆ ಥರ ಫ್ಲವರ್ಸು ಡೆಕೋರೇಷನ್ಗೋಸ್ಕರ ಒನ್ ಅವರ್ ಆಗುತ್ತಂತೆ. ಇನ್ನೂ ಒನ್ ಅವರು ಇನ್ನೂ ತಗೊಳ್ಳೋದಿದೆ ಅಂತ ಹೇಳ್ಬಿಟ್ಟು ನಮ್ಮ ತುಂಬ ಅಂದರೆ ತುಂಬ ನಾನು ಸಾಕಾಗೋಯ್ತು, ನನಗೆ ಸುಸ್ತಾಗೋಯ್ತು ಆ ಥರ.
ಮಗುನ ಎತ್ಕೊಂಡು ಹೇಗೆ ಹೋಗೋದು ಚಳಿಯಲ್ಲಿ ಗೊತ್ತಾಗ್ತಿಲ್ಲ. ಮಗು ಹೆಂಗೆ ಅಳ್ತಾವನೆ. ಮಾಡ್ತೀನಿ, ಆಟೋ ಬುಕ್ ಮಾಡಿ ವೆಯ್ಟ್ ಮಾಡಿ ಹೋಗಬೇಕು. ಸರಿ,
ಕೇಳ್ತಾ ಇದೀಯಾ ಗೊಂಬೆ ಕೊಡು ಅಂತ?
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ನಾನಿವತ್ತು ಚಿಕ್ಕಪೇಟೆ ಕಡೆಗೆ ಕೆ ಆರ್ ಮಾರ್ಕೆಟ್ಗೆ ಹನುಮ ಜಯಂತಿಗೋಸ್ಕರ ಫ್ಲವರ್ಸು ಡೆಕೋರೇಷನ್ಗೋಸ್ಕರ ಫ್ಲವರ್ಸ್ ತೊಗೊಳಕ್ಕೆ ಅಂತ ಹೋಗ್ತಾ ಇದ್ದೀನಿ. ಹೋಗೋಣ, ಹೇಗಿದೆ ಏನು ಕತೆ ಅಂತ ಹೇಳ್ಬಿಟ್ಟು ಎಲ್ಲ. ಚಳಿ ಗುರು ಬೆಂಗಳೂರಲ್ಲಿ ಬೆಳಗ್ಗೆ ನಾಲ್ಕು ಗಂಟೆಗೆ ಮೂರುವರೆ ಆಗೈತೆ ಅಂದರೆ ಸೂಪರ್. ತುಂಬ ಅಂದರೆ ತುಂಬ ಚಳಿ ಆಗ್ತಿದೆ ಗುರು. ಈ ಚಳಿಯಲ್ಲಿ ಎಷ್ಟು ಜನ ಓಡಾಡ್ತಿದ್ದಾರೋ ಗೊತ್ತಿಲ್ಲ. ನೋಡಿ ಫ್ರೆಂಡ್ಸ್, ಇವತ್ತು ಮಾರ್ಕೆಟ್ಗೆ ಬಂದಿದ್ದೀನಿ ನಾನು. ಈ ಫ್ಲವರ್ಸ್ ಎಲ್ಲ ಹೆಂಗಿದೆ ಅಂದರೆ ಅಬ್ಬಾ, ನನ್ನ ಲೈಫಲ್ಲಿ ಯಾವತ್ತೂ ನೋಡೇ ಇಲ್ಲ ಆ ಥರ ಫ್ಲವರ್ಸ್ ಇದ್ದಾವೆ. ತುಂಬ ಅಂದರೆ ತುಂಬ ಸಖತ್ತಾಗಿದೆ ಫ್ಲವರ್ಸು. ಆದರೆ ಬೆಳಗ್ಗೆ ಬೆಳಗ್ಗೆ ಇಷ್ಟೊಂದು ಜನ ಇರ್ತಾರೆ ಅಂತ ನಾನು ಊಹೆನೇ ಮಾಡಿಲ್ಲ. ಫಸ್ಟ್ ಟೈಮ್ ನಾನು ಮಾರ್ಕೆಟ್ಗೆ ಇಷ್ಟ ಈ ಟೈಮಲ್ಲಿ ಬಂದಿರೋದು. ಇವತ್ತಿನ ಫಸ್ಟ್ ಟೈಮ್ ಮಾರ್ಕೆಟಲ್ಲಿ ಯಾವ ಥರ ಫ್ಲವರ್ಸು ಏನು ಹೆಂಗಿರುತ್ತೆ ಅಂತ ಪ್ರತಿಯೊಂದು ನೋಡ್ತಾಯಿದ್ದೀನಿ. ನೋಡಿ, ಹನುಮ ಜಯಂತಿಗೆ ತುಂಬ ಅಂದರೆ ತುಂಬ ಒಳ್ಳೆ ರೇಟ್ ಕಮ್ಮಿ ಇದೆ ಅಂತ ಹೇಳ್ಬಿಟ್ಟು ನಮಗೆ ಒಳ್ಳೆ ಆಫರ್ ಸಿಕ್ಬಿಟ್ಟಿದೆ. ಅದಕ್ಕೋಸ್ಕರ ಇವತ್ತು ಫುಲ್ ಜೋರಾಗಿರುತ್ತೆ ಹನುಮ ಜಯಂತಿ ಅಂತ ನಾವು ಅಂದ್ಕೊತಿದ್ವಿ. ನೋಡಿ ಫ್ರೆಂಡ್ಸ್, ಎರಡು ಬ್ಯಾಗು ಫುಲ್ ಆಗಿಬಿಟ್ಟಿದೆ, ಇನ್ನೂ ಮೂರು ಬ್ಯಾಗ್ ಫುಲ್ ಆಗಬೇಕು. ಈ ನದಿ ಎಲ್ಲ ಶಾಪಿಂಗ್ ಎಲ್ಲ ಮುಗಿದೋಯ್ತು. ಇನ್ನೂ ಸ್ವಲ್ಪ ಇನ್ನೂ ಒನ್ ಅವರ್ ಆಗುತ್ತಂತೆ. ಇನ್ನೂ ಒನ್ ಅವರು ಇನ್ನೂ ತಗೊಳ್ಳೋದಿದೆ ಅಂತ ಹೇಳ್ಬಿಟ್ಟು ನಮ್ಮ ಅಣ್ಣವರು ಇವರೆಲ್ಲ ಹೇಳ್ತಿದ್ದಾರೆ. ಆಲ್ರೆಡಿ ಅಲ್ಲಿ ಹೋಗ್ತಿದ್ದಾರೆ ಅವರೇ ನಮ್ಮ ಅಣ್ಣವರು. ಬಟ್ ಇವತ್ತು ಮಾತ್ರ ಮಾರ್ಕೆಟಲ್ಲಿ ತುಂಬ ಅಂದರೆ ತುಂಬ ನಾನು ಸಾಕಾಗೋಯ್ತು, ನನಗೆ ಸುಸ್ತಾಗೋಯ್ತು, ಆ ಥರ ಆಗೋಯ್ತು. ಬಟ್ ಈ ಥರ ಯಾವತ್ತೂ ನಾನು ನೋಡಿರಲಿಲ್ಲ ಮಾರ್ಕೆಟಲ್ಲಿ ಇಷ್ಟೊಂದು ಜನ ಇರ್ತಾರೆ ಅಂತ ಹೇಳ್ಬಿಟ್ಟು ಮಾರ್ನಿಂಗ್ ಮಾರ್ನಿಂಗೆ. ಬಟ್ ನೋಡಿ ಎಷ್ಟು ಎಲ್ಲ ಬರೀ ಎಲ್ಲ ಕಡೆ ಬರೀ ಫ್ಲವರ್ಸು ಫ್ಲವರ್ಸು ಫ್ಲವರ್ಸು. ನನ್ನ ಲೈಫಲ್ಲಿ ನೋಡದೇ ಇರೋ ಫ್ಲವರ್ಸ್ ಎಲ್ಲ ಕಣ್ಮುಂದೆ ನೋಡ್ತಾ ಇದ್ದೀನಿ, ಮತ್ತು ಖುಷಿಯಿಂದ ನೋಡ್ತಾ ಇದ್ದೀನಿ. ನೋಡಿ ಫೈನಲಿ ಈ ಥರ ಎಲ್ಲ ಆಗೋಗಿದೆ. ಇನ್ನೂ ತರೋಕ್ಕೆ ಅಂತ ಹೋಗಿದ್ದಾರೆ, ನೋಡೋಣ ಇನ್ನೂ ಎಷ್ಟಾಗುತ್ತೆ ಅಂತ.
Hi hello, welcome to H M K Kush channel. ಇವಾಗ ನಾವು ಊರಿಗೆ ಹೊರಡೋಕ್ಕೆ ರೆಡಿ ಆಗಿದ್ದೀವಿ. ಸೊ ಇವಾಗ ಟೈಮು ಏಳು ಗಂಟೆ ಆಯಿತು, ಹೋಗ್ತಾ ಇದ್ದೀವಿ. Okay, let's start journey. ಇವಾಗ ಆಟೋ ಬುಕ್ ಮಾಡಬೇಕು.
ಹೋಗೋಣ ಅಂತ ರೆಡಿ ಆಗ್ತಿದ್ವಿ. ನೋಡಿ, ನನ್ನ ಮಗು ಹೆಂಗೆ ಅಳ್ತಾವನೆ. ಈಗ ಇವನೂ ರೆಡಿ ರೆಡಿ ಆಗೋನೆ ರೆಡಿ ಆಗೋನೆ. ಸೊ ಊರಿಗೆ ಹೋಗಕ್ಕೆ ರೆಡಿ ಆಗಿದ್ದೀವಿ, ಫೈನಲಿ ಹೋಗ್ತಾ ಇದ್ದೀವಿ. ಸೊ ನಾವು ಹೋಗೋದನ್ನ ಒಂದೊಂದೇ ನಾನು ವಿಡಿಯೋ ಮಾಡ್ತೀನಿ. ಸೊ ನೆಕ್ಸ್ಟ್ ಮಾರ್ಕೆಟ್ಗೆ ಹೋಗ್ಬೇಕು ಇವಾಗ. ಅಮ್ಮ ಮನೆಗೆ ಹೋಗಿ, ಅಮ್ಮ ಮನೆಯಿಂದ ಮಾರ್ಕೆಟಿಗೆ ಹೋಗಿ, ಮಾರ್ಕೆಟಿಂದ ನಾವು ಅತ್ತಾಗ ಹೋಗೋದು. ಒಂದು ಫೈವ್ ಅವರ್ಸ್ ಆದರೂ ಜರ್ನಿ ಇದ್ದೇ ಇರುತ್ತೆ ನಮ್ಮದು. ಸೊ ಹೋಗಬೇಕು. ಸೊ ಇವಾಗ ಆಟೋ ಬುಕ್ ಮಾಡ್ತೀನಿ. ಆಟೋ ಬುಕ್ ಮಾಡಿ ವೆಯ್ಟ್ ಮಾಡಿ ಹೋಗಬೇಕು. ಆಟೋ ವೆಯ್ಟ್ ಮಾಡ್ತಾಯಿದ್ದೀವಿ.
ನಮ್ಮ ಮನೆಯಿಂದ ಆಟೋಗೆ ಬಂದ್ವಿ. ಆಟೋಗೆ ಬಂದು ನಮ್ಮ ಅಪ್ಪನ ಹತ್ತಿಸ್ಕೊಂಡು ಇವಾಗ ನಾವು ಮಾರ್ಕೆಟಿಗೆ ಹೋಗ್ತಾ ಇದ್ದೀವಿ. ಇವತ್ತು ಮಾರ್ನಿಂಗ್ ಮಾರ್ನಿಂಗೇ ಟ್ರಾಫಿಕ್ ಇದೆ. ಈ ಟ್ರಾಫಿಕಲ್ಲಿ ಹೋಗೋಷ್ಟರಲ್ಲಿ ಇನ್ನೆಷ್ಟು ಗೊತ್ತಿಲ್ಲ. ಮಾರ್ಕೆಟಿಗೆ ಬಂದ್ವಿ. ಮಾರ್ಕೆಟಿಂದ ಇವಾಗ ಊರಿಗೆ ಹೋಗ್ಬೇಕು.
ಫೈನಲಿ ಬಂದ್ವಿ ಇವಾಗ ತಾನೇ. ಬಂದು ರೀಚ್ ಆಗೋಷ್ಟ್ರಲ್ಲಿ ಇಷ್ಟೊತ್ತಾಯಿತು. ಇದು ಹತ್ತಿ ನಮ್ಮ ಹೊಲದಲ್ಲಿ ಹಾಕಿರೋದು. ಬೆಳಗ್ಗೆ ಏಳು ಗಂಟೆಯಿಂದ ಇವಾಗ ಬಂದಿದ್ದೀವಿ. ಇಷ್ಟೊತ್ತು ಜರ್ನಿ ನಮ್ಮೂರಿಗೆ ಎಷ್ಟು ಕಷ್ಟ ಅಲ್ವಾ, ಇಷ್ಟೊತ್ತು ಜರ್ನಿ ಮಾಡೋದು.
ಫಿಲ್ಟರ್ ನೀರ ಕುಡಿಯೋದು.
ಹ್ಞೂ, ಯಾರಿಗೆ
ಅಪ್ಪಗೆ.
ಕೊಡ್ತೀನಿ ಹೇಳಿ. ಹಾಂ, ಫಿಲ್ಟರ್ ನೀರು ಹಿಡ್ದಿಕ್ರಿ ಹಿಡ್ದಿಕ್ಕಿದ್ದೀರಾ? ಫಿಲ್ಟರ್ ನೀರು ಹಿಡ್ದಿಕ್ಕಿದ್ದೀರಾ?
ಹ್ಞೂ.
ಹಾಂ, ಕೊಡಿ, ಅದೇ ನೀರು ಕುಡಿಯೋದು ಅವರು.
ಈಗ ತಾನೇ ಬಂದು ಕಾಲೇಜ್ ಎಲ್ಲ ತೊಳೆದಿಕ್ಕಿದ್ದೆ.
ಹ್ಞೂ, ನಾವು ಬೆಂಗಳೂರಿಂದ ಬರ್ತೀವಿ ಅಂದ್ಬಿಟ್ಟು ನಮ್ಮ ಅತ್ತೆ ಫಿಲ್ಟರ್ ನೀರೆಲ್ಲ ಹಿಡ್ದಿಕ್ಕವ್ರೆ ನೋಡಿ. ಇವರೇ ನಮ್ಮ ಅತ್ತೆ, ಮನೆ ಕ್ಲೀನಿಂಗ್ ಮಾಡ್ತವ್ರೆ.
ಐ.
ನಾಳೆ ಹನುಮ ಜಯಂತಿ ಅಂದ್ಬಿಟ್ಟು ನಮ್ಮ ಅತ್ತೆ ನೋಡಿ ಕ್ಲೀನ್ ಮಾಡ್ತವ್ರೆ ಮನೆ ಎಲ್ಲ ಫುಲ್ಲು. ನೋಡಿ ನಮ್ಮ ಅತ್ತೆ ಮನೆ ಫುಲ್ ಕ್ಲೀನಿಂಗು, ಡೀಪ್ ಕ್ಲೀನಿಂಗ್ ಅದು. ಕರೆಂಟ್ ಇಲ್ಲ, ಕರೆಂಟ್ ಹೋಗಿದೆ.
ನಮ್ಮತ್ತೆ ಕಾಫಿ ಮಾಡ್ತವ್ರೆ. ಈ ಚಳೀಲಿ ಒಂದು ಸ್ಟ್ರಾಂಗಾಗಿ ಕಾಫಿ ಕುಡಿದ್ರೆ ಅದ್ರ ಫೀಲಿಂಗೇ ಬೇರೆ ಇರುತ್ತಲ್ವ. ಸ್ಟ್ರಾಂಗ್ ಕಾಫಿ ಅಂತೂ ನನಗೆ ಇರಲೇಬೇಕು.
ಹಾ.
ಶಿಶುವರ್ಧನ ಬಂದಿದ ತಕ್ಷಣ ಫೋನ್ ಕೇಳ್ತಾ ಇದೀಯಾ ಗೊಂಬೆ ಹಾಕೊಡು ಅಂತ?
ಹೋಗಿದೆ.
ಶಿಶುವರ್ಕ್ ಹೋಗಿದ್ದಾ? ಏನ್ ಹೇಳ್ಕೊಟ್ರು?
Sunday Monday.
Sunday Monday ಕೇಳು, ಯಾಕೆ ಬರಲ್ಲ ಅಂತ ಕೇಳು ನಿಮ್ಮ ಅಪ್ಪನ.
ನೀನ್ ಬರಲ್ಲ.
ಬರಲ್ಲ ಅಂತೆ.
ನೀನ್ ಬರಲ್ಲ.
ನೀನ್ ಊರಿಗೆ ಬರಲ್ವಲ್ಲ ಏಮೋ?
ನಿನ್ ಊರು ಬರಲ್ಲ.
ನೀ ಯಾಕೆ?
ಯಾಕೆ? ಯಾಕೆ ಸುಮ್ಮನೆ ಯಾಕೆ? ಆ?
ನೋಡ ನೋಡ್ತಾ.
ಏನು ಬೇಡ.
ಏನು ಬೇಡ? ಯಾರು ಬೇಡ?
ಏ ತಾತ ಇರ್ತಾನಲ್ಲಿ.
ಅಪ್ ಅಪ್ಪ ಬೇಡವಾ?
ತಾತ
ಅಲ್ಲಿ ಹೋಗು.
ಅಲ್ಲಿ ಹಾಲು ಬರ್ತಾ ಕುಂತಿರ್ಲಿಲ್ಲ.
ಇಲ್ಲ.
ಹ್ಮ್.
ಅಲ್ಲಿ ಹೋಗಿ.
ಖುಷು, ಅಪ್ಪ ಬೇಡವಾ? ಮತ್ತೆ ಏನು ಬೇಡ ಅಂತಂದ್ರೆ ನಾವು ಬೇಡವಾ? ನಾನ್ ಬೇಡವಾ? ನಾನು ಪಾಪ ಬೇಡವಾ?